ನಿಲ್ಬಾರ್ದಾ? ಯಾ.
ಮತ್ತೆ ನಾಳೆ ಬರ್ತೀನಿ.
ನನ್ನ ಮೇಲೆ ಪ್ರೀತಿ ಇದೆಯಾ ಇಲ್ವಾ ನಿಮ್ಗೆ?
ಮತ್ತೆ ನಾಳೆ ಬರ್ತೀನಿ ನೋಡ.
ನನ್ನ ಮೇಲೆ ನಿಮಗೆ ಪ್ರೀತಿ ಇದೆಯಾ ಇಲ್ವಾ?
ಮಲ್ಲಮ್ಮ ಅದು ಸಿಂಹ.
ಸುಮ್ಮರಿ. ಹಾಂ.
Hi, welcome back to Mallamma Talks. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇದ್ದಿದ್ದರಿಂದ ರಾಜಿತ್ ಸರ್ ಮತ್ತು ಪಲ್ಲವಿ ಮ್ಯಾಮ್ ಅವರು ಮನೆಗೆ ಊಟಕ್ಕೆ ಕರೆದಿದ್ರು. ಹಾಗೂ ಮಲ್ಲಮ್ಮ ಅವ್ರಿಗೆ ಈ ಹಬ್ಬದ ಬಗ್ಗೆ ಗೊತ್ತಿರಲಿಲ್ಲ, ಅವರು ಊರಲ್ಲಿ ಮಾಡ್ತಾ ಇರಲಿಲ್ಲ. ಸೊ ಯಾವ ಥರ ಇಲ್ಲಿ ಬೆಂಗಳೂರಲ್ಲಿ ಮಾಡ್ತಾರೆ ಅನ್ನೋದನ್ನು ನಾನು ಶೂಟ್ ಮಾಡಿದ್ದೀನಿ. Please do watch and enjoy.
ಬಾಯ್ ಲೇ ಹೋಗಿ ಬರ್ತೀವಿ.
ಏನು, ಕುಂಕುಮಕ್ಕೆ ಬಂದ್ರಾ?
ಹಾಂ ರೀ.
ಯಾರ ಮನೆಗೆ?
ಮೇಡಮ್.
ಮೇಡಮ್ ಮನೆಗೆ. ಈ ಸಲ ಸರ್ ಮನೆಗಾ?
ಸರ್ ಮನೆ, ನಮ್ಮ
ಓ, ಅಲ್ಲ, ಯಾಕೆ ಮೇಡಮ್ ಈ ಸಲ ತುಂಬಾ ಸಿಂಪಲ್ ಆಗಿ ಮಾಡಿದ್ದೀರಾ?
ಮೊದಲು.
ಇಬ್ಬರಿಗೂ ಹುಷಾರಿಲ್ಲ.
ಇಬ್ರಿಗೂ ಹುಷಾರಿಲ್ಲ ಅಂತ ಸ್ವಲ್ಪ ಸಿಂಪಲ್ ಆಗಿ ಮಾಡಿದ್ದಾರೆ ಈ ಸಲ. ಇಲ್ಲ ಅಂತಂದ್ರೆ ತುಂಬಾ ಗ್ರ್ಯಾಂಡ್.
ಶಿಲ್ಪ.
ಅಲ್ಲಿಂದನಾ? ಹಾ, ಹಿಡೀರಿ ಹೋಗಿ.
ಈ ಸಲ we have called 25 people.
ಯಾ, ಜನ ಕರೆದಿದ್ದಾರೆ, ಬಟ್ ಸ್ಟಿಲ್ ಸ್ವಲ್ಪ ಸಿಂಪಲ್ ಆಗಿನೇ ಮಾಡಿದ್ದಾರೆ. ನಿಮ್ಮ ಕಡೆ ಮಾಡ್ತೀರಾ ಮಲ್ಲಮ್ಮ?
ನಮ್ಮ ಕಡೆ ಮಾಡಲ್ಲ ರೀ.
ವರಮಹಾಲಕ್ಷ್ಮಿ ಮಾಡಲ್ಲ ಈ ಕಡೆ. ಅದೇ ದೊಡ್ಡ ಹಬ್ಬ ಬೆಂಗಳೂರವ್ರಿಗೆ.
ಇದೇ ದೊಡ್ಡ ಹಬ್ಬ ರೀ. ನಮ್ಮ ಕಡೆ ಮಾಡಲ್ಲ ರೀ.
ಇವಾಗ ಇನ್ನೊಂದು ಕಡೆ ಕರೆದಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀವಿ.
ಮಾಡಲ್ಲ.
ಇಲ್ಲಿ ಬಂದು ಮಾಡೋದು.
ಹಾಂ.
ಹ್ಮ್ ಹ್ಮ್ ಚೆನ್ನಾಗಿದೆ ಮಲ್ಲಮ್ಮ.
ಚೆನ್ನಾಗಿದೆ.
ಚೆನ್ನಾಗಿದೆ ಪೋಸ್.
ಹ್ಞೂ ರೀ.
ನಾನೇ ಕರಿತಾ ಇದ್ದಾರೆ ನೋಡಿ. ನಾನು ಹೇಳ್ಕೊಟ್ಟಿದ್ದಲ್ಲ ಈ ಪೋಸು, ಮಲ್ಲಮ್ಮನೆ ನೋಡಿ ಇದು ಚೆನ್ನಾಗಿದೆಯಾ ಅಂತ ಹಿಂಗೆ ಕೂತಿದ್ದಾರೆ. ಪೂಜೆ ಆಗ್ತಾ ಇದೆ.
ನಮಸ್ಕಾರ ಮಾಡಿ, ನಮಸ್ಕಾರ.
ಅಲ್ವಾ?
ಪೂಜೆ.
ಒಬ್ಬಟ್ಟು ಮತ್ತೆ ಇದು ಕೊಟ್ರೆ ಫ್ರೆಂಚ್ ಫ್ರೈಸ್ ತಿನ್ಕೊಂಡು ಕೂತಿದ್ದೀರಾ.
ಯಾವ್ದು ಕೊಟ್ಟು ತಿನ್ನೋದು.
ಹೆಂಗಿದೆ ಮಲ್ಲಮ್ಮ ಒಬ್ಬಟ್ಟು ನೋಡಿ?
ಚೆನ್ನಾಗಿದೆ.
ಬೆಂಗಳೂರು ಸೈಡ್ ಒಬ್ಬಟ್ಟು.
ಬೆಂಗಳೂರು ಸೈಡ್.
ಟೇಸ್ಟ್ ಮಾಡಿ ಫಸ್ಟು, ಹೆಂಗಿದೆ ಅಂತ ನೋಡಿ.
ಸೂಪರ್.
ಸೂಪರ್. ನೀವು ಮಾಡೋದು ಚೆನ್ನಾಗಿದೆ, ಇದು ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಇದು ಚೆನ್ನಾಗಿದೆಯಾ? ತಿನ್ನಿ ತಿನ್ನಿ. ಅದು ಪಾಯಸ, ಆ ಕಡೆದು ಪುಳಿಯೋಗರೆನಾ?
ಏನೋ ಇವತ್ತು ನಾವು ಎದ್ದು ನಿಂದ್ರಬೋದ್ರೆ?
ಹಾಂ, ನೀವು ನಿಂದಿರ್ಬೇಕು.
ನಿಂದ್ರದಲ್ಲ, ಕುಂದ್ರಬೇಕು. ಸರಿ ಕೊಡ್ಡಿ ಅಷ್ಟೇ, ಕುತ್ಕೊಳ್ಳಿ.
ನಿಲ್ಬಾರ್ದಾ? ನೈಸ್. ಚೆನ್ನಾಗಿದೆಯಾ ಮಲ್ಲಮ್ಮ ಸೀರೆ?
ಚೆನ್ನಾಗಿದೆ.
ಏನು ಮಲ್ಲಮ್ಮ ಅದು?
ಏನನ್ರಿ, ಹೊಸ ನಡಿ.
ಏನಂತಾರ? ಏನಂತಾರೆ ಇದನ್ನ?
ಏನು ಕಂಕಣ ಅಂತಾರೆ.
ಕಂಕಣ ಒಬ್ರಿಗೆ.
ಬರೀ ಲೇಡೀಸ್ ಮಾತ್ರ ಅಲ್ಲ?
ಇಲ್ಲ, ಜೆಂಟ್ಸ್ಗೂ ಕಟ್ತಾರೆ.
ಇಲ್ಲ, ದೀಪಾವಳಿ ಮಾತ್ರ.
ಗಣೇಶ ಚತುರ್ಥಿಗೆ ಅವತ್ತು ಕಟ್ಟಿದ್ರಿ.
ಇದು ನಾನು ಒಂದಕ್ಕೆ ಕಟ್ಟಲ ನಿಮ್ಗೆ ಹಂಗಾದ್ರೆ? ಒಂದ್ ಕೈಗೆ ಕಟ್, ಒಂದಕ್ಕೆ.
ಒಂದ್ ಕೈಗೆ, ಬಲಗೈಗೆ.
ತುಂಬ ಮಾಡಿದ್ದೀರಾ ಆಂಟಿ, ಅಲ್ವಾ? ಗೊತ್ತು, ಇವರೇನು ಒಂದು ಹೆಲ್ಪ್ ಮಾಡಿರಲ್ಲ.
ಹಲೋ, ನಾನು ಇವಾಗ
ನೈಸ್, ಚೆನ್ನಾಗಿದೆ. ಯಾ.
ತಾಂಬೂಲ ಕೊಡೋಣ.
ಇದು ಮೊನ್ನೆ ಫಂಕ್ಷನ್ಗೆ ನಾನು ಹಾಕಿದ 10 ವರ್ಷ ಆದ್ಮೇಲೆ. ಅದು ಹೋಗುತ್ತೆ, ಬೇರೆ ಕಾಟನ್ ಇಟ್ಕೊಂಡು.
ಹಲೋ, ಇಲ್ಲ, ಅದು ಸಂಜೆ. ಹಾಂ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಮಾಡ್ತೀರಾ ಮಲ್ಲಮ್ಮ ಈ ಥರ?
ಹಾಂ, ಏನ್ರಿ?
ಈ ಪೂಜೆ ಮಾಡ್ತೀರಾ?
ಈ ಪೂಜೆ ಮಾಡಲ್ಲ ರೀ ನಮ್ಮ ಕಡೆಗೆ.
ಮಾಡಿಸು.
ಹಾ, ಮಾಡ್ರಿ, ಪೂಜೆ ಮಾಡ್ರಿ. ಪೂಜೆ ಮಾಡಿದ್ರೆ ಏನಿದೆ?
ಇಲ್ಲ, ನಮ್ಮೂರ್ ಕಡೆ ಹಿಂಗೆ ಮಾಡ್ತೀರಿ ಅನ್ನೋದು ಕೇಳಿ.
ನಿಮ್ಮೂರ್ ಕಡೆ ಮಾಡೋದೇ ಇಲ್ವಾ? ಲಕ್ಷ್ಮೀ ಪೂಜೆ ಮಾಡೋದೇ ಇಲ್ವಾ?
ನಮ್ಮಲ್ಲೂ ಇಲ್ಲ.
ಮಾಡಲ್ಲ.
It's just that I do.
ಹೌದಾ? ನಿಮ್ಮಲ್ಲಿ ಇಲ್ವಾ? ಚಿಕ್ಕಮಗಳೂರಲ್ಲಿ ಇಲ್ವಾ?
ಗೊತ್ತೇ ಇಲ್ಲ.
Even Rajaji Nagaraju never used to do.
ನಮ್ಮ ಮನೆಗೆ ಯಾವ ಚಿಕ್ಕ ವಯಸ್ಸಿಂದ
But that they got lakhs of views.
ಬೆಳಗ್ಗೆ 8 ಗಂಟೆ ಒಳಗಡೆ
Purposefully.
Was it ಒಂದು random ಐತಲ್ಲ, it's not
Like ಅಂದ್ರೆ first it was just a random video.
ಸುಮ್ಮನೆ ಹಾಕಿದ್ದು. ಅದಕ್ಕೆ ಎಲ್ಲರೂ ರೆಸ್ಪಾಂಡ್ ಮಾಡಿದ್ರು. ಅದಕ್ಕೆ ಬೇಡ ಅಂತ.
ಯಾಕೆ? ಅಲ್ಲಮ್ಮ, ಹಂಗ್ ಅನ್ಬಾರ್ದು ಮಲ್ಲಮ್ಮ, ಹಬ್ಬ.
ಹಬ್ಬ ಸುಮ್ಮನೆ ಹೆಚ್ಚು ಮಾಡಿದ್ರೆ ಅದಕ್ಕೆ
ಹಬ್ಬ ಅನ್ಬಾರ್ದು.
ಅದಾದ್ಮೇಲೆ ಒಂದು ಪ್ಲೇಟಲ್ಲಿ ನಾನು
ಇಲ್ಲ ರೀ, ಅರ್ಧ.
ಹಂಗೆಲ್ಲ ಮಾಡ್ಬಾರ್ದ್ರಿ ಮಲ್ಲಮ್ಮ, ಯಾಕ್ರಿ?
ಊಟ ಆಗಿಲ್ಲ, ಅರ್ಧ ಹಾಕ್ರಿ.
ತಿನ್ನಿ ತಿನ್ನಿ.
ಹೊಟ್ಟಿ ನಂದದ್ರಿ.
ಯಾಕೆ ಮಲ್ಲಮ್ಮ?
ಪರವಾಗಿಲ್ಲ
ನಿಮ್ದ ಹೊಟ್ಟಿ, ನಿಮ್ದ ನಮ್ದ ಅರ್ಧ.
ಪಾಯಿಂಟ್.
ನೋಡ್ರಿ.
ಅರ್ಧ ಹಾಕ್ಲ?
ಅರ್ಧ ಹಾಕ್ಬಿಡ್ರಿ.
ಸಕ್ಕತ್ತಾಗಿದೆ. ತಿಂತೀರಾ?
ಅರ್ಧ ಮಾಡಕ್ ಆಗಲ್ಲ ಮಲ್ಲಮ್ಮ.
ಯಾಕಾಗಲ್ಲ ರೀ.
ಇದು ರಶ್ಮಿಕಾ ಯಾಕೆ ಬರ್ಲಿಲ್ಲ?
ಅವ್ರು ಹೇಳಿಲ್ಲ ಎಷ್ಟಂತ ಪಾಪ.
ರಶ್ಮಿಕಾ ಇವಾಗ ಮೂವಿ ಶೂಟಿಂಗ್ ಇದ್ದಾಳೆ.
ಸಾಕು.
ಸಾಕಾ?
ಸಾಕು ರೀ.
ಉಪ್ಪಿನಕಾಯಿ ನಿಮ್ಗೆ.
ಒಂದ್ ಕೊಡು.
ಭಕ್ತಿ ತೆಗಿತೀರ?
ಅದು ಕೊಡ ನಂಗೆ.
ನಾನು ತಿಂದೆ, ಸಬ್ಬಕ್ಕಿ ವಡೆ ತಿಂದೆ.
ಹಾಕೋ ಮುಂಚೆ ಕೈ ಹಿಡಿತಿದ್ದಾರೆ, ಬೇಡ. ಯಾಕೆ ಮಲ್ಲಮ್ಮ, ಚೆನ್ನಾಗಿಲ್ಲ ಅಂತ?
ಇಲ್ಲ, ಊಟ ಮಾಡಿದವರು.
ಅವ್ರ ಮನೇಲಿ ಏನ್ ಮಾಡಿದ್ರಿ?
ಮಲ್ಲಮ್ಮ.
ಹೋಳಿಗೆ.
ಇವ್ರ ಮನೆ ಟೆಸ್ಟ್ ಮಾಡಿ.
ನಾನ್ ಮಾಡೋದು ಚೆನ್ನಾಗಿರಲ್ಲ ಬಿಡಿ.
ಅಯ್ಯೋ ಇಲ್ಲ, ಅಯ್ಯಯ್ಯಪ್ಪ, ನೀವು ಯಾವ ಮಾಡ್ತೀರಿ?
ಮತ್ತೆ ಇದು.
ಚೆನ್ನಾಗ ಚೆನ್ನಾಗದಂತ ಎಷ್ಟು ಉಣಕ್ ಆಗ್ತದೆ ಹೇಳಿ.
ಉಣ್ಬೇಕಪ್ಪ, ನಿಮ್ ಕಲ್ಗಡೆ ನಾನು ಕಷ್ಟಪಡ್ತೀನಿ.
ಯಾವ
I don't call anybody. I call only my maids. ಅಡೆ maids and.
ಹೇಗಿದೆ ಒಬ್ಬಟ್ಟು ಇಲ್ಲಿ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಊಟ ಮಾಡಂಗಿಲ್ಲ, ಫೋನು.
ಹಲೋ, ಇಲ್ಲಿ ಮೇಡಮ್ ಅವ್ರ ಮನೆಗೆ ಬಂದೀವಿ. ಇಲ್ಲಿ ಮೇಡಮ್ ಅವ್ರ ಮನೆಗೆ ಬಂದು.
ಮೇಡಮ್ ಮನೆನಾ ಇದು?
ಇದು ರಾಜೇಶ್ ಅವ್ರ ಮನೆಗೆ ಬಂದೀವಿ. ಹಾಂ, ಊಟ ಮಾಡಕತ್ತಿ ಆಯ್ತು ಸರ್, ಊಟ ಮಾಡಕತ್ತಿ, ಊಟ ಮಾಡೋಣ ಬರ್ತೀವಿ.
ಇಲ್ಲ, ಇವತ್ತು ಸ್ವಲ್ಪ ಲೇಟ್ ಆಗತ್ತೆ ಅಂತ ಹೇಳಿ.
ಅಲ್ಲ, ದೊಡ್ಡವ್ರೆ, ಒಂದು ತಾಸ ಆಗಲ್ಲ ಸದ್ಯ. ಆಯ್ತು, ಊಟ ಮಾಡೋಣ, ಹೊರಟೆವು.
ಯಾಕೆ?
ಒಂದೇ ಸ್ಪೂನು.
ಬಂದೇವಿ ಸದ್ಯ.
ಪಲ್ಲವಿ, ಒಂದೇ ಸ್ಪೂನ್.
ಬೇಗ ಬರ್ತೀವಿ, ಗುಡ್ ನೈಟ್ ಅಂತ ಹೇಳಿ.
ರಸಂಗೆ ನೋಡಿ ಇಷ್ಟು.
ಹೇಳಿ.
ಬೇಗ ಬರ್ತೀನಿ, ಗುಡ್ ನೈಟ್ ಅಂತ ಮಕ್ಕೊಂಬೇಡ ಅಂದ್ರೆ.
ಅದೇ.
ಒಂದು ಸ್ಪೂನು ರಸಂಗೆ ಟೇಸ್ಟ್ ಮಾಡಿ.
ಸರಿ, ಇಲ್ಲಪ್ಪ.
ರಸಂ ಎಂಜಾಯ್ ಮಾಡಿ.
ರಸಮು ಒಬ್ಬಟ್ಟಿನ ಸಾರು.
ಮತ್ತೆ ಒಂದೇ ಇದು ನಸುಕತ್ತಂದು ಊಟ
ಒಬ್ಬಟ್ಟು ಸರ್ ತುಂಬಾ ಚೆನ್ನಾಗಿದೆ ನೋಡಿ ಇಷ್ಟು.
ಕಟ್ಟು.
ಮತ್ತೆ ನಾಳೆ ಬರ್ತೀನಿ.
ನನ್ನ ಮೇಲೆ ಪ್ರೀತಿ ಇದೆಯಾ ಇಲ್ವಾ ನಿಮ್ಗೆ?
ಮತ್ತೆ ನಾಳೆ ಬರ್ತೀನಿ
ನನ್ನ ಮೇಲೆ ನಿಮ್ಗೆ ಪ್ರೀತಿ ಇದೆಯಾ ಇಲ್ವಾ?
ಪ್ರೀತಿ
ಪ್ರೀತಿ ಇದೆಯಾ ಇಲ್ವಾ?
ಪ್ರೀತಿ ಇದ್ರೆ.
ಪ್ರೀತಿ ಇದ್ರೆ ತಿಂತೀರಾ?
ಪ್ರೀತಿ ಇದ್ರೆ ಬಂದೀವಿ ಇಲ್ಲಿ.
ನನ್ನ ಮೇಲೆ ಪ್ರೀತಿ ಇದೆಯಾ? ಪ್ರೀತಿ ಇದೆಯಾ? ಇಷ್ಟೇ ಮಲ್ಲಮ್ಮ, ಇಷ್ಟೇ ಮಲ್ಲಮ್ಮ, ನೋಡಿ ಇಷ್ಟೇ.
ಪ್ರೀತಿ ಇದ್ದಿದ್ದಕ್ಕೆ ಬಂದಿದ್ದು.
ಪ್ರೀತಿ ಇದ್ದಕ್ಕ ಬಂದಿರಿ.
ಇಷ್ಟೇ ನೋಡಿ.
ನಾವು ಹೋಗೋದು ಹೊಟ್ಟೆ ಹೊಟ್ಟೆ ಮೇಲೆ
ಇಷ್ಟೇ.
ಪರವಾಗಿಲ್ಲ, ಸಾಕು ಸಾಕು.
ಹಾಂ, ಬ್ಯಾಡ ಸುಮ್ಮನೆ.
ಒಂದು ಸ್ಪೂನ್.
ರಾತ್ರಿ ಹೊಟ್ಟೆ ಬಿದ್ದರೆ ಮತ್ತೆ ನಿಮ್ಗೆ ಕರ್ಸ್ಬೇಕಾಗ್ತದ ದವಾಖಾನೆಗೆ ಒಯ್ದಾಕ.
ಹೇಗಿದೆ ಫುಡ್ಡು? ಸೂಪರ್. ನಾನೇ ಮಾಡಿದ್ದು.
ಆಂಟಿ, ಒಂದು ಸ್ಪೂನ್ ಕರ್ಡ್ ರೈಸ್.
ಅಲ್ಲೇ ಶೆಫ್.
ನೀವೇ ಹಾಕ್ಬಿಡಿ.
ಇವರೇ ಶೆಫ್.
ಓಕೆ, ನಾನು ಇಟ್ಕೋತೀನಿ. ಹಂಗಲ್ಲ, ಅಲ್ಲ, ಊಟ ಮುಚ್ಚಬಾರ್ದು.
ಊಟ ಮುಚ್ಚಬಾರ್ದು.
ಅಲ್ಲಲ್ಲ, ಬೇಡ ಬೇಡ, ಹಬ್ಬದ ದಿನ ಸ್ಪೂನು ಅಷ್ಟೇ, ನಾನು ಹಾಕಲ್ಲ.
ಒಂದು ಸ್ಪೂನ್ ತಿನ್ನಿ ಸಾಕು. ಒಂದ್ ಸ್ಪೂನ್ ಕರ್ಡ್ ರೈಸ್ ತಿನ್ನಿ, ಒಂದೇ ಸ್ಪೂನ್. ಹತ್ಕೊಂಡು ಇನ್ ಬರಲ್ಲ ಅಲ್ಲ ಕರೆದ್ರೆ ನೀವು.
ಬರಲ್ಲ ರೀ.
ಅಷ್ಟೇ.
ಡಯಟಿಂಗ?
ನೋಡಿ.
ಡಯಟ್ ಮಾಡ್ತಾ ಇದ್ದೀರಾ?
ಹುಟ್ಟಿ ಉಬ್ಬಿತ್ತು.
ಇಲ್ಲಿ ತನಕ ಬಂತಾ?
ಇಲ್ಲಿ ತನಕ ಬಂತು. ಸಿಗ್ನಲ್ ಬತ್ತಿಲ್ಲ.
ಸಿಗ್ನಲ್ ಬಂತಲ್ಲ, ಏನಂತ ತಿನ್ನಿ ಹೇಳಿ. ರಾಜೇಶ್ ಸರ್ ಮಾಡಿದ್ದು.
ಸ್ವೀಟ್ ತರ.
ಇನ್ನು ಸ್ವೀಟ್ ಇವಾಗ ತಿಂದಿದ್ದೇನು ಸ್ವೀಟ್ಸ್? ಇವಾಗ ಇನ್ನೂ ಇದೆ ಮಲ್ಲಮ್ಮ.
ತಟ್ಟೆ ಇತ್ತು.
ಸ್ವೀಟ್ಸು.
ಆಮೇಲೆ ತುಂಬಾ ಸೆಕೆ ಆಗುತ್ತೆ.
ಇನ್ನೂ ಆಗಿಲ್ಲ ಊಟ, ಇನ್ನೂ ಮುಗ್ದಿಲ್ಲ.
ಆಗ್ತಿದ್ಯಾ? ನಾರ್ಮಲ್ ತಾನೇ ಅದು.
ನನ್ಗೇನೋ ಆಗ್ತಾ
ನಾನ್ ಭಯ ಪಡ್ತಾ ಇದ್ದೀನಿ.
ಸುಸ್ತಾಗ್ಬಿಡುತ್ತಾ?
ನಾನ್ ಯಾಕ್ ಸ್ವೆಟ್? ಎಲ್ಲರಿಗೂ ಆಗ್ತಿದೆ ಅಲ್ಲ?
ಲಕ್ಷ್ಮೀದೇವಿ ಇದನ್ನ ನೋಡ್ರೆ.
ಅದೇ.
ಮಲ್ಲಮ್ಮ, ಇದು ಪ್ರಸಾದ ಮಲ್ಲಮ್ಮ.
ಎಲ್ಲ ತಿಂದೆ ತಿನ್ಬೇಕು.
ಪ್ರಸಾದ ಇದು.
ನೀವು ಮಾಡ್ಕೊಟ್ಟಿದ್ದೆಲ್ಲ ನಾವು ತಿನ್ನಲ್ವಾ?
ಇದು ಊಟ ಅಲ್ಲ, ಇದು ಪ್ರಸಾದ ತಗೊಳ್ಳಿ.
ತಿನ್ನಿ. ಪ್ರಸಾದ ಅದು.
ರಂಜಿತಾ.
ಪ್ರಸಾದಲ್ಲೆಲ್ಲ ಉಂಡಿ.
ರಂಜಿತಾ ತಿನ್ನಿಸ್ತಾಳೆ.
ತಿನ್ಸಿ ತಿನ್ಸಿ. ಸ್ವಲ್ಪ ಸ್ವಲ್ಪ ರವೆ ಉಂಡೆ ತಿನ್ನಿ ಚೂರು.
ಒಂಚೂರು ತಿನ್ನಿ ಮಲ್ಲಮ್ಮ.
ನಾವೆಲ್ಲ ತಿಂತೀವಿ ಬರ್ರಿ.
ಅದೇ ಪಾಪ.
ಅದಕ್ಕೆ ಬಾಯ್ಗಿಡ ಆಂಟಿ, ಬಾಯ್ಗಿಡ.
ನಂಗೆ ಅದು ಬೇಡ, ನಂಗೆ ಇದು ಸಾಕು.
ಇಲ್ಲ, ನನಗೆ I am not ನನಗೆ ಕಜ್ಜಾಯ, I am not a fond of.
I like. I like ರವೆ ಉಂಡೆ.
You know why I like kajjaya? Because it's bella.
Bella and rice. My mom used to make it.
Kajjaya.
ಆಮೇಲೆ ಆಂಟಿ ಉಡ್ತಾರಲ್ಲ.
ಮಧ್ಯಾಹ್ನದಿಂದ ಪಕ್ಕದ ಮನೆ ಕುಂಕುಮ ಕರೀತಿದ್ದು.
ನಾನು ಮಾಡಿದ್ರೆ ಪೋಸ್ಟ್ ಹೆಂಗ್ ಮಾಡಕ್ಕಾಗುತ್ತೆ ಇನ್ಸ್ಟಾಗ್ರಾಮ್?
Not insta.
Insta ಆಗಲ್ಲ ಆ ಥರ.
ಯೂಟ್ಯೂಬ್. ಯೂಟ್ಯೂಬ್ ಇದೆಯಪ್ಪ, ಸಬ್ಸ್ಕ್ರೈಬ್ ಮಾಡಿ. ಸಲೂನ್ ಕರ್ಕೊಂಡು ಹೋಗಿದ್ದೆ ನಿನ್ನೆ.
ನನ್ನ ಹೆಂಗಿದೆ ಆನಿವರ್ಸರಿ ವಿಡಿಯೋ?
ನಾನು ಅನ್ಕೊಂಡೆ ಯಾವುದೋ ಗ್ಯಾಪಲ್ಲಿ ಏನೋ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ.
ಅಲ್ಲಿ ಗ್ಯಾಪ್ ಅಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿ ಫುಲ್ ಸ್ವೆಟ್ ಆಗಿದ್ದಾರೆ. ಎರಡು ಹೂನಾರ ನೋಡಿದೆ ನಾನು. ಆನಿಯನ್ಗೆ ಹೇಳ್ದೆ, "Let me use it" ಅಂತ. ನಾನು ಆಕ್ಚುಲಿ ಅವ್ನು ನನ್ಗೆ ಹಾಕೋದು, ಅವನೆಲ್ಲ ಹಾಕ್ಲಿಲ್ಲ ಸರಿ ಅಂತ. ನನಗೆ ಬೇಕೇ ಬೇಕಿತ್ತು ಬೈಟು.
ಅದೇ ಅನ್ಕೊಂಡು ಊರಲ್ಲಿ ಹೇಳ್ಕೊಂಡ್ಬಿಟ್ಲು ಅಂತ.
ಸಿಂಪಲ್ ಆಗಿರೋದಾ?
ಕಣ್ಣ ಬಂದಿದೆ, ರಿಜೆಕ್ಟೆಡ್.
ಹೊರಡೋಣ.
ಅವಳು ಪಾಪ ಹೋದ್ ಸರಿ ಕರೆದು ಬರ್ಲಿಲ್ಲ ಸೀದಾ.
ಮಲ್ಲಮ್ಮ ಅದು ಸಿಂಹ.
ಸಿಂಹ ರೀ. ಹಾಂ.
ಸಿಂಹ ತರನೇ ಇದೆ. ಬನ್ನಿ.
ಒಂದು ಸಿಂಹದ್ದು.
ಕಾಲಿಗೆ ಬಾಯಿ ಹಾಕ್ಬಿಟ್ಟತ್ತು.
ಹುಷಾರು. ಹಾ.
ಕಡಿಯಲ್ಲ.
ಏನ್ ಕಡಿಯಲ್ಲ.
ಕಡಿಯತ್ತೆ.
ಕಡಿಯೋದು.
ಕಡಿಯುತ್ತೆ.
ಕಡಿಯಲ್ಲ, ಕಡಿಯಲ್ಲ.
Bye Simba, bye bye bye. ಆಯ್ತಾ ಮಲ್ಲಮ್ಮ?
ಹಾಂ, ಆಯ್ತು ನೋಡ್ರಿ.
ಹೊರಟ್ರಾ? ಇದೊಂಚೂರು ವಾಲ್ಯೂಮ್ ಕಮ್ಮಿ ಮಾಡ್ತೀರಾ?
ಮನೆಗೆ ಹೊಂಟಿ.
ಹೆಂಗನ್ಸ್ತು ವರಮಹಾಲಕ್ಷ್ಮಿ?
ಚೆನ್ನಾಗೈತ್ರಿ.
ಚೆನ್ನಾಗಿತ್ತಾ? ಏನ್ ಇಷ್ಟ ಆಯ್ತು ಫುಡ್ಡು?
ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತಾ? ಹ್ಮ್ ಹ್ಮ್ ಇವಾಗ ಮನೆಗೆ ಹೋಗಿ ಮಲ್ಕೊಂಡ್ಬಿಡೋದೆ.
ಹಾಂ, ಮನೆಗೆ ಹೋಗಿ ಮಲ್ಕೊಂಬಿಡೋದು. ಇನ್ನೇನು, ಊಟ ಆಯ್ತು, ಎಲ್ಲ ಆಯ್ತು.
ಇನ್ ನೆಕ್ಸ್ಟ್ ಹಬ್ಬ ಯಾವುದು?
ಇಷ್ಟ ಹಬ್ಬ ಯಾವ್ದು? ಗಣಪ.
ಗಣಪ ಹಬ್ಬ.
ಹಾ.
ಅದ್ ಮಾಡ್ತೀರಾ?
ಗಣಪ ಹಬ್ಬನ ಮಾಡಲ್ಲ ರೀ.
ಮಾಡಲ್ವಾ? ಹಂಗಾರೆ ಕರ್ಕೊಂಬರ್ತೀನಿ ನೋಡಿ ಪುನಃ.
ಅಲ್ಲಿ?
ಇಲ್ಲಿಗೆ ಹಬ್ಬದ ಊಟಕ್ಕೆ.
ಗಣಪತಿನ?
ಹಾ, ನಮ್ಮನೆಗೆ ಬರ್ತೀರಾ?
ಹಾಂ, ಬರ್ತೀವಿ ನೋಡ್ರಿ.
ಬರ್ತೀರಲ್ಲ ಈ ಸಲ? ಕರ್ಕೊಂಡು ಹೋಗ್ತೀನಿ ಹಂಗಾದ್ರೆ. ಇವರೆಲ್ಲ ಬರ್ತಾ ಇದ್ದಾರೆ.
ಯಾರು?
ಇವರೆಲ್ಲರೂ ಬರ್ತಾರೆ.
ದೂರ ಅಲ್ಲ ರೀ.
ದೂರ ಇದೆ.
ನೀವು ಗಣಪತಿ
ಏನು, ನೀವೇನು ಓಡ್ಕೊಂಡ್ ಬರ್ತೀರಾ, ನಡ್ಕೊಂಡ್ ಬರ್ತೀರಾ?
ಅಲ್ಲ, ನೀವು ಗಣಪತಿ ಕುಂದಿಸ್ತೀರೇನು?
ನಾವು ಯೂಶಲಿ ಕುಂದ್ರಸಲ್ಲ. ಈ ಸಲ ಇವರೆಲ್ಲ ಬರ್ತಿದ್ದಾರೆ ಅಂತ.
ಜೋರ?
ಜೋರಂತ ಏನೂ ಇಲ್ಲ, ಅಲ್ಲಿ ಊರಲ್ಲಿ ಮಾಡ್ತಾರೆ.
ಹಾಂ, ಅದೇ ಊರಲ್ಲಿ.
ನಮ್ಮ ಮನೇಲಿ ಸುಮ್ಮನೆ ಪೂಜೆ ಮಾಡ್ತಾರೆ ಅಷ್ಟೇ. ನೀವು ಬಂದ್ರೆ ಜೋರಾಗಿ ಮಾಡೋಣ.
ಹಾಂ, ಬರ್ತೀವಿ ನೋಡಿ.
ಬರ್ತೀರಾ ಈ ಸಲ ಪಕ್ಕ?
ಪಕ್ಕ.
ಹ್ಮ್.
ಬಾಯ್ ರೀ, ಬರ್ತೀವಿ ಬರ್ತೀವಿ. ಹಾಂ, ಅಲ್ಲಿ ಆಕಳ ತರ್ದದ್ರಿ ಹಿಂಗೆ.
ಏ, ನಿಲ್ಲಿ, ನಿಲ್ಲಿ, ನಿಲ್ಲಿ.